ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Basavanna ಅವರ ಕುರಿತಂತೆ ಪ್ರಬಂಧ ಅಥವಾ ಭಾಷಣವನ್ನು ಹತ್ತು ಅಂಶಗಳ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಒಂದನೇ ಅಂಶ ನೋಡಿ, ಬಸವಣ್ಣನವರು ಸಾವಿರದ ನೂರ ಮೂವತ್ನಾಲ್ಕರಂದು ಬಿಜಾಪುರ ಜಿಲ್ಲೆಯ ಅಂದರೆ ಇಂದಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದಲ್ಲಿ ಜನಿಸಿದರು. ಎರಡನೇ ಅಂಶ, ಮಾದಿರಾಜ ಮತ್ತು ಮಾದಲಾಂಬಿಕೆ ಬಸವಣ್ಣನವರ ತಂದೆ ತಾಯಿಗಳು. ಬಸವಣ್ಣನವರ ಒಡ ಹುಟ್ಟಿದವರು ಅಕ್ಕ ನಾಗಮ್ಮ. ಮೂರನೇ ಅಂಶ, ಬಸವಣ್ಣನವರು ಎಂಟನೇ ವಯಸ್ಸಿನಲ್ಲಿದ್ದಾಗ ಪುರುಷರಿಗೆ ಮಾತ್ರ ಕೊಡುವ ಜನಿವಾರವನ್ನ ತನಗಿಂತಲೂ ಹಿರಿಯರಾದ ಅಕ್ಕನಾದ ನಾಗಮ್ಮನಿಗೂ ಕೊಡಲು ಕೇಳುತ್ತಾರೆ. ಒಪ್ಪದೆ ಹೋದಾಗ ಪುರುಷ ಮತ್ತು ಮಹಿಳೆ ಅಸಮಾನತೆಯನ್ನು ವಿರೋಧಿಸಿ ಮನೆಯನ್ನು ತೊರೆದು ಕೂಡಲ ಸಂಗಮಕ್ಕೆ ಸೇರುತ್ತಾರೆ. ನಾಲ್ಕು, ಬಸವಣ್ಣ ಹನ್ನೆರಡು ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿ ಅಧ್ಯಯನ ಮಾಡಿದರು. ಅವರ ದೃಷ್ಟಿಯಲ್ಲಿ ದೇವರು ಒಬ್ಬನೇ, ಅವನು ಮಾನವರಲ್ಲಿದ್ದಾನೆ ಎಂದು ನಂಬಿದ್ದರು. ಇಲ್ಲಿ ಆಯ್ದಂತಹ ಪ್ರಮುಖ ಹತ್ತು ಅಂಶಗಳ ಮುಖಾಂತರ ಪ್ರಬಂಧ ಅಥವಾ ಭಾಷಣವನ್ನ ಮಾಡೋದು ಹೇಗೆ ಅಂತ ನೋಡ್ತಾ ಇದ್ವಿ. ಐದನೇದು, ಕಾಯಕದ ಮಹತ್ವ ಸಾರಿದರು, ಆಲಸ್ಯದ ಜೀವನ ವಿರೋಧಿಸಿದರು, ಸುಳ್ಳು ಹೇಳುವುದು, ವಂಚಿಸುವುದು, ಕೊಲೆ ಸುಲಿಗೆ ಮಾಡುವುದು, ಪ್ರಾಣಿ ಬಲಿ ನೀಡುವುದು, ಪರಧನ ಹರಣ ಘೋರ ಅಪರಾಧ ಎಂದು ಸಾರಿದರು ಬಸವಣ್ಣನವರು. ಹತ್ತು ಸಾಲಿನ ಪ್ರಬಂಧ ಅಥವಾ ಭಾಷಣವನ್ನ ನೋಡುತ್ತಿದ್ದೇವೆ. ಆರನೆಯದು, ಬಸವಣ್ಣನವರು ಕೆಲಸದಲ್ಲಿ ಮೇಲು ಕೀಳು ಇಲ್ಲ, ಸ್ತ್ರೀ ಪುರುಷರು ಸಮಾನರು ಎಂದು ಸಮಾನತೆ, ಕಾಯಕದ ಮಹತ್ವ, ದಾಸೋಹ ತತ್ವಗಳನ್ನು ಸ್ವೀಕರಿಸಿ ಆಚರಿಸಿ ಶರಣರಾಗಬೇಕೆಂದು ಸಾರಿದರು. ಏಳು, ಬಸವಣ್ಣ ತಮ್ಮ ವಚನಗಳ ಮೂಲಕ ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲವಯ್ಯ, ಅಯ್ಯ ಎಂದರೆ ಸ್ವರ್ಗ, ಗೆಲವೋ ಎಂದರೆ ನರಕ ಎಂದು ಸಾರುವ ಮೂಲಕ ತಮ್ಮ ಮಾನವತಾವಾದಕ್ಕೆ ಸಾಹಿತ್ಯದ ಸ್ಪರ್ಶ ನೀಡಿದರು. ಎಂಟು, ಸೋದರ ಮಾವನ ಮಗಳು ನೀಲಾಂಬಿಕೆಯನ್ನ ವಿವಾಹವಾಗಿ ಕರುಣಿಕ ಕಾಯಕ ಕೈಗೊಂಡರು. ಅಲ್ಲಿಂದ ಮುಂದೆ ಭಂಡಾರಿಯಾಗಿ, ಪ್ರಧಾನಿ ಅಂದರೆ ದಂಡನಾಯಕರಾಗಿ ಕಾಯಕ ನಿರ್ವಹಿಸಿದರು. ಅನುಭವ ಮಂಟಪ ಸ್ಥಾಪಿಸಿ ಧರ್ಮ ಪ್ರಚಾರ ಮಾಡಿದರು. ಒಂಬತ್ತು, ಬಸವಣ್ಣನವರನ್ನು ಜಗಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಮಹಾಮಾನವತಾವಾದಿ ಎಂದೂ ಕರೆಯಲಾಗುತ್ತದೆ. ಬಸವಣ್ಣ ಅವರು ಮಾನವೀಯತೆ, ಕಾಯಕನಿಷ್ಠೆ ಧರ್ಮದ ಬುನಾದಿಯಾಗಬೇಕು ಎಂದು ಬಲವಾಗಿ ನಂಬಿದ್ದರು. ಹತ್ತು, ಜಾತಿ ಮತ ಲಿಂಗಗಳ ಭೇದವನ್ನು ತಿರಸ್ಕರಿಸಿ ಸಾಮಾಜಿಕ ಕ್ರಾಂತಿಗೆ ಕಾರಣರಾದರು. ಇದಾಗಿದೆ ಸ್ನೇಹಿತರೆ, ಬಸವಣ್ಣ ಅವರ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಮಾಡಬಹುದಾದಂತಹ ಅದ್ಭುತ ಅರ ಹತ್ತು ಪ್ರಮುಖ ಆಯ್ದ ಅಂಶಗಳು ಪ್ರಬಂಧ ಮತ್ತು ಭಾಷಣಕ್ಕಾಗಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೀನಿ. ಧನ್ಯವಾದಗಳು.